ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಬಾಹ್ಯಾಕಾಶದಿಂದ ರಕ್ತ ಕಾಣಿಸ್ತಾ ಇದೆ, ಹಾಗಂದ್ರೇನು? ಇದು ಯಾವುದೋ ಸೈನ್ಸ್ ಫಿಕ್ಷನ್ ಕಥೆಯಲ್ಲ, ಇದು ಸತ್ಯ. 21ನೇ ಶತಮಾನದ, ಅಂದ್ರೆ ನಾವು ನೀವೆಲ್ಲ ಬದುಕಿರೋ ಈ ಕಾಲದ ಅತಿದೊಡ್ಡ ನರಮೇಧ, ಅತಿದೊಡ್ಡ ಮಾನವೀಯ ಬಿಕ್ಕಟ್ಟು ನಮ್ಮ ಕಣ್ಣು ಮುಂದಿಗೆ ನಡೀತಾ ಇದೆ. ಆದ್ರೆ ನಮ್ಮ ಗಮನ ಅತ್ತ ಹೋಗೇ ಇಲ್ಲ. ನಾವು ಮಾತಾಡ್ತಿರೋದು ಆಫ್ರಿಕಾದ ಸುಡಾನ್ ದೇಶದ ಬಗ್ಗೆ. ಒಂದಲ್ಲ ಎರಡಲ್ಲ, 1.5 ಲಕ್ಷ ಜನ ಸತ್ತು ಹೋಗಿದ್ದಾರೆ. ಇದು ಅಧಿಕೃತ ಲೆಕ್ಕ ಅಷ್ಟೇ. ಅನಧಿಕೃತ ಲೆಕ್ಕ ಇದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚಾಗಿರಬಹುದು. 1 ಕೋಟಿ 20 ಲಕ್ಷ ಜನ ಅಂದ್ರೆ 12 ಮಿಲಿಯನ್ ತಮ್ಮ ಮನೆ ಮಠವನ್ನ ಕಳೆದುಕೊಂಡು ನಿರಾಶ್ರಿತರಾಗಿದ್ದಾರೆ. ಇದು ಇವತ್ತಿನ ದಿನದಲ್ಲಿ ಜಗತ್ತಿನಲ್ಲೇ ಅತಿದೊಡ್ಡ ನಿರಾಶ್ರಿತರ ಬಿಕ್ಕಟ್ಟು. ಸಿರಿಯಾ, ಉಕ್ರೇನ್ ಎಲ್ಲದಕ್ಕಿಂತ ದೊಡ್ಡದಾಗಿದೆ. ಆದ್ರೆ ಇಷ್ಟೆಲ್ಲ ಆಗ್ತಿದ್ರೂ ನಾವ್ಯಾಕೆ ಈಗ ಇದ್ದಕ್ಕಿದ್ದಂತೆ ಸುಡಾನ್ ಬಗ್ಗೆ ಮಾತಾಡ್ತಾ ಇದ್ದೀವಿ? ಯಾಕಂದ್ರೆ ಕಳೆದ ಕೆಲವು ದಿನಗಳಲ್ಲಿ ಅಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗಿದೆ. ಒಂದು ಇಡೀ ನಗರ ಸ್ಮಶಾನವಾಗಿದೆ. ಇವತ್ತು ಇದೇ ನರಮೇಧದ ಮಧ್ಯೆ ನಮ್ಮ ಭಾರತೀಯನೊಬ್ಬನನ್ನ ಅಪಹರಿಸಲಾಗಿದೆ. ಹಾಗಾದ್ರೆ ಏನಿದು ಕತೆ? ಯಾಕೆ ಸುಡಾನ್ ಉರಿತಾಗಿದೆ? ಆ ಬಾಹ್ಯಾಕಾಶದಿಂದ ರಕ್ತ ಅನ್ನೋ ಮಾತಿನ ಅರ್ಥವಾದ್ರೂ ಏನು? ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಬಾಹ್ಯಾಕಾಶದಿಂದ ರಕ್ತ ಕಾಣಿಸ್ತಾ ಇದೆ ಅಂದ್ರೆ ಅಕ್ಷರಶಃ ಆಕಾಶದಿಂದ ರಕ್ತದ ಮಳೆ ಆಗ್ತಿದೆ ಅಂತ ಅಲ್ಲ. ಇದರ ಅರ್ಥ ಅಲ್ಲಿ ನಡೀತಾ ಇರುವ ಕೊಲೆ, ಸುಲಿಗೆ, ನರಮೇಧದ ಪ್ರಮಾಣ ಎಷ್ಟಿದೆ ಅಂದ್ರೆ ಸ್ಯಾಟಲೈಟ್ ಇಮೇಜ್ಗಳಲ್ಲಿ ಅದರ ಕುರುಹುಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇವೆ. ವಿಶೇಷ ಏನಂದ್ರೆ ಸುಡಾನಿನ ಪಶ್ಚಿಮ ಭಾಗದಲ್ಲಿ ಡಾರ್ಫುರ್ ಅಂತ ಒಂದು ದೊಡ್ಡ ಪ್ರದೇಶ ಇದೆ. ಅಲ್ಲಿನ ಒಂದು ಪ್ರಮುಖ ನಗರ ಎಲ್-ಫಾಶರ್. ಕಳೆದ ಕೆಲವು ದಿನಗಳಿಂದ ಈ ನಗರ ಅಕ್ಷರಶಃ ನರಕವಾಗಿದೆ. ಅಲ್ಲಿ ನಡೀತಾ ಇರೋ ಜನಾಂಗೀಯ ಹತ್ಯೆ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಹೊಸದಾಗಿ ತೋಡಿರುವ ಸಾಮೂಹಿಕ ಸಮಾಧಿಗಳು ಸ್ಯಾಟಲೈಟ್ಗಳ ಕಣ್ಣಿಗೆ ಬೀಳ್ತಾ ಇವೆ. ಹಳ್ಳಿಗಳಿಗೆ ಹಳ್ಳಿಗಳನ್ನೇ ಬೆಂಕಿ ಹಚ್ಚಿ ಸುಟ್ಟು ಹಾಕಿರೋದು, ಆ ಕಪ್ಪು ಹೊಗೆ, ನೆಲದ ಮೇಲಿನ ರಕ್ತದ ಕಲೆಗಳು, ಇವೆಲ್ಲವೂ ಸಹ ಸ್ಯಾಟಲೈಟ್ ಮೂಲಕ ದಾಖಲಾಗ್ತಾಗಿವೆ. ಇದನ್ನೇ ಪತ್ರಕರ್ತರು "bloody sands visible from space" ಅಂತ ಕರಿತಾ ಇದ್ದಾರೆ. ಯೋಚನೆ ಮಾಡಿ, ಯಾವ ಮಟ್ಟದ ಕ್ರೌರ್ಯ ನಡೀತಾ ಇದ್ರೆ ಅದರ ಗುರುತು ಬಾಹ್ಯಾಕಾಶಕ್ಕೂ ಕಾಣಿಸಿರ್ಬೇಕು. ಈ ಭಯಾನಕ ಅಂತರ್ಯುದ್ಧ ಶುರುವಾಗಿದ್ದು ಏಪ್ರಿಲ್ 2023ರಲ್ಲಿ. ಇದು ಯಾವುದೇ ಎರಡು ದೇಶಗಳ ನಡುವಿನ ಯುದ್ಧ ಅಲ್ಲ ಸ್ನೇಹಿತರೆ, ಇದು ಒಂದೇ ದೇಶದ ಇಬ್ಬರು ಪವರ್ಫುಲ್ ಜನರಲ್ಗಳ ನಡುವಿನ ಅಧಿಕಾರದ ದಾಹದ ಯುದ್ಧ. SAF ಅಂದ್ರೆ ಸುಡಾನಿಸ್ ಆರ್ಮ್ಡ್ ಫೋರ್ಸಸ್, ಇದು ಸುಡಾನಿನ ಅಧಿಕೃತ ಸೇನೆ. ಇದರ ಮುಖ್ಯಸ್ಥ ಜನರಲ್ ಅಬ್ದೆಲ್ ಫತಾ ಅಲ್ ಬುರ್ಹಾನ್ ಅಂತ. ಇವನು ಸದ್ಯಕ್ಕೆ ದೇಶದ ಡಿಫ್ಯಾಕ್ಟೋ ನಾಯಕ. ಇನ್ನು ಇನ್ನೊಂದ್ ಕಡೆ RSF ಅಂದ್ರೆ ರ್ಯಾಪಿಡ್ ಸಪೋರ್ಟ್ ಫೋರ್ಸಸ್, ಇದು ಒಂದು ಅರೆಸೇನಾ ಪಡೆ. ಇದರ ಮುಖ್ಯಸ್ಥ ಜನರಲ್ ಮೊಹಮ್ಮದ್ ಹಮ್ದಾನ್ ದಗಾಲೋ. ಇವನನ್ನ ಹೆಮೆಡ್ತಿ ಅಂತಲೂ ಕರೆಯಲಾಗುತ್ತೆ. ಕತೆ ಏನಂದ್ರೆ 2019ರಲ್ಲಿ ಸುಡಾನಿನ ಹಳೆ ಸರ್ವಾಧಿಕಾರಿ ಓಮರ್ ಅಲ್ ಬಶೀರ್ನನ್ನ ಜನರೇ ಪ್ರತಿಭಟನೆ ಮಾಡಿ ಕೆಳಗಿಳಿಸಿದ್ರು. ಆಗ ಈ ಇಬ್ಬರೂ ಜನರಲ್ಗಳು ಒಟ್ಟಿಗೆ ಸೇರಿ ನಾವು ಪ್ರಜಾಪ್ರಭುತ್ವವನ್ನ ತರ್ತೀವಿ ಅಂತ ಮಾತನ್ನ ಕೊಟ್ಟಿದ್ರು. 2021ರಲ್ಲಿ ಈ ಇಬ್ರೂ ಸೇರಿ ಮಿಲಿಟರಿ ದಂಗೆಯನ್ನ ನಡೆಸಿ ಇದ್ದಬದ್ದ ಸಿವಿಲಿಯನ್ ನಾಯಕರನ್ನೆಲ್ಲ ಜೈಲಿಗೆ ಹಾಕಿ ತಾವೇ ಪವರ್ಗೆ ಬಂದ್ಬಿಟ್ರು. ಆರಂಭದಲ್ಲಿ ಇಬ್ರು ದೋಸ್ತುಗಳೇ ಆಗಿದ್ರು. ಆದ್ರೆ ಅಧಿಕಾರ ಅನ್ನೋದು ಹಂಚಿಕೊಳ್ಳಕ್ಕಾಗತ್ತಾ? ನಾನು ದೊಡ್ಡವನ ನೀನು ದೊಡ್ಡವನ ಅನ್ನೋ ಜಗಳ ಶುರುವಾಯಿತು. ಹೆಮೆಡ್ತಿಯ RSF ಪಡೆಯನ್ನ ಬುರ್ಹಾನ್ನ SAF ಸೇನೆಯ ಜೊತೆ ವಿಲೀನಗೊಳಿಸೋ ಮಾತುಕತೆ ಬಂತು. ಅಲ್ಲಿಗೆ ಶುರುವಾಯ್ತು ನೋಡಿ ಅಸಲಿ ಆಟ. ನಾನ್ಯಾಕೆ ನಿನ್ ಕೆಳಗೆ ಕೆಲಸ ಮಾಡಬೇಕು ಅಂತ ಹೆಮೆಡ್ತಿ ತಿರುಗಿ ಬಿದ್ದ. ಏಪ್ರಿಲ್ 2023ರಲ್ಲಿ ಇಬ್ಬರ ನಡುವೆ ಅಧಿಕಾರಕ್ಕಾಗಿ ನೇರ ಯುದ್ಧವೇ ಶುರುವಾಗ್ಬಿಡ್ತು. ಅವರ ಅಧಿಕಾರದ ದಾಹಕ್ಕೆ ಇಂದು 1.5 ಲಕ್ಷ ಜನ ಬಲಿಯಾಗಿದ್ದಾರೆ. ಇಲ್ಲಿ ನಾವು RSF ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಮಾತಾಡ್ಲೇಬೇಕು. ಯಾಕಂದ್ರೆ ಈ ಸಂಪೂರ್ಣ ನರಮೇಧದ ಮುಖ್ಯ ಆರೋಪಿಗಳೇ ಇವ್ರು. ಈ RSF ಇದೆಯಲ್ಲ, ಇದು ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ ಸ್ನೇಹಿತರೆ. ಇದ್ರ ಹಳೆ ಹೆಸರು ಜಂಜವೀದ್ ಮಿಲಿಷಿಯಾ, ಅಂದ್ರೆ ಕುದುರೆ ಮೇಲಿನ ದೆವ್ವಗಳು ಅಂತ ಅರ್ಥ. ಸ್ವಲ್ಪ ಹಿಂದೆ ಹೋಗೋಣ, 2003ಕ್ಕೆ. ಆಗ್ಲೂ ಇದೇ ಡಾರ್ಫುಲ್ ಪ್ರದೇಶದಲ್ಲಿ ದೊಡ್ಡ ಜನಾಂಗೀಯ ಸಂಘರ್ಷ ನಡೆದಿತ್ತು, ಅಲ್ಲಿನ ಅರಬ್ ಜನಾಂಗ ಮತ್ತು ಆಫ್ರಿಕನ್ ಜನಾಂಗಗಳ ನಡುವೆ. ಆಗಿನ ಸರ್ವಾಧಿಕಾರಿ ಓಮರ್ ಅಲ್ ಬಶೀರ್ ಈ ಆಫ್ರಿಕನ್ ಬಂಡುಕೋರರನ್ನ ಹತ್ತಿಕ್ಕಲು ಈ ಜಂಜವೀದ್ ಅನ್ನೋ ಅರಬ್ ಬುಡಕಟ್ಟುಗಳ ಗುಂಪಿಗೆ ಆಯುಧವನ್ನ ಕೊಟ್ಟು ಹೋಗಿ ಅವರನ್ನ ಮುಗಿಸಿ ಅಂತ ಚೂ ಬಿಟ್ಟ. ಈ ಜಂಜವೀದ್ಗಳು ಮಾಡಿದ್ದು ಬಂಡುಕೋರರ ಜೊತೆ ಯುದ್ಧ ಅಲ್ಲ, ಅವರು ಮಾಡಿದ್ದು ಜನಾಂಗೀಯ ನರಮೇಧ. ಹಳ್ಳಿ ಹಳ್ಳಿಗಳಿಗೆ ನುಗ್ಗಿ ಗಂಡಸರನ್ನ ಕೊಲ್ಲೋದು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನ ಮಾಡೋದು, ಹಳ್ಳಿಗಳನ್ನ ಸುಟ್ಟು ಹಾಕೋದು, ಇದೇ ಇವರ ಕೆಲಸವಾಗಿತ್ತು. 2003ರಿಂದ 2008ರ ಆ ನರಮೇಧದಲ್ಲಿ ಸುಮಾರು 3 ಲಕ್ಷ ಜನ ಸತ್ತಿದ್ರು. ಆ ಜಂಜವೀದ್ ದೆವ್ವಗಳ ನಾಯಕನೇ ಇವತ್ತಿನ ಈ RSF boss ಹೆಮೆಡ್ತಿ. ನಂತರ ಅದೇ ಸರ್ವಾಧಿಕಾರಿ ಬಶೀರ್ ಈ ಜಂಜವೀದ್ಗಳಿಗೆ ಹೊಸ ಸೂಟು ಬೂಟನ್ನ ಹಾಕಿ ಅವರಿಗೆ ರ್ಯಾಪಿಡ್ ಸಪೋರ್ಟ್ ಫೋರ್ಸಸ್ ಅಥವಾ RSF ಅಂತ ಹೊಸ ಹೆಸರನ್ನ ಕೊಟ್ಟು ತನ್ನ ಪರ್ಸನಲ್ ಆರ್ಮಿ ತರ ಮಾಡ್ಕೊಂಡ. ಸರಳವಾಗಿ ಹೇಳಬೇಕು ಅಂದ್ರೆ RSF ಅನ್ನೋದು ಅಧಿಕೃತವಾಗಿ ಸರ್ಕಾರದ ಸಂಬಳ ಪಡಿತಾ ಇದ್ದ ಗೂಂಡಾಗಳ ಸೇನೆ. ಇವತ್ತು ಅದೇ ಸೇನೆ ಇಡೀ ದೇಶವನ್ನೇ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳಲು ಹೊರಟಿದೆ. ಇವರ ಯುದ್ಧದ ಇತಿಹಾಸವೇ ನರಮೇಧ. ಹಾಗಾಗಿ ಇವತ್ತು ಅವರು ಮಾಡ್ತಿರೋ ಕ್ರೌರ್ಯಕ್ಕೆ ಆಶ್ಚರ್ಯ ಪಡಬೇಕಾಗಿಲ್ಲ. ಸ್ನೇಹಿತರೆ, ಇಷ್ಟೊತ್ತು ಹೇಳಿದ್ದು ಬರೀ ಬ್ಯಾಕ್ಗ್ರೌಂಡ್ ಅಷ್ಟೇ. ಈಗ ಬರೋಣ ಅಸಲಿ ವಿಷಯಕ್ಕೆ. ಇಷ್ಟು ದಿನ ಸುಡಾನಿನ ರಾಜಧಾನಿ ಖಾರ್ಟೂಮ್ ಮತ್ತು ಪಶ್ಚಿಮ ಡಾರ್ಫುರ್ನಲ್ಲಿ ಯುದ್ಧ ನಡೀತಾ ಇತ್ತು. ಆದ್ರೆ ಈ ಎಲ್ಫಾಶರ್ ಅನ್ನೋ ನಗರ ನಾರ್ತ್ ಡಾರ್ಫುರ್ನ ರಾಜಧಾನಿ. ಈ ನಗರ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಕಳೆದ ಒಂದು ವರ್ಷದಿಂದ ಇಡೀ ಡಾರ್ಫುರ್ನಲ್ಲಿ ಯುದ್ಧದಿಂದ ತಪ್ಪಿಸಿಕೊಂಡು ಬಂದ ಲಕ್ಷಾಂತರ ಜನ ಅಂದ್ರೆ ಸುಮಾರು 8 ಲಕ್ಷದಿಂದ 10 ಲಕ್ಷ ನಿರಾಶ್ರಿತರು ಈ ಎಲ್-ಫಾಶರ್ ಒಂದೇ ನಗರದಲ್ಲಿ ಆಶ್ರಯವನ್ನ ಪಡೆದಿದ್ರು. ಇದೊಂದು ಸೇಫ್ ಝೋನ್ ತರ ಆಗಿತ್ತು. ಇಲ್ಲಿ ಸುಡಾನಿನ ಸೇನೆ SAF ಕೂಡ ಇತ್ತು. ಆದ್ರೆ RSFಗೆ ಇಡೀ ಡಾರ್ಫುರ್ ಮೇಲೆ ಹಿಡಿತ ಬೇಕಿತ್ತು. ಅದಕ್ಕೆ ಅಡ್ಡವಾಗಿದ್ದೇ ಈ ಎಲ್-ಫಾಶರ್. ಏಪ್ರಿಲ್ 2024 RSF ಪಡೆಗಳು ಎಲ್-ಫಾಶರ್ ನಗರಕ್ಕೆ ಮುತ್ತಿಗೆಯನ್ನ ಹಾಕಿದ್ವು. ನಗರದ ಒಳಗೆ ಬರೋಕೆ, ಹೊರಗೆ ಹೋಗೋಕೆ ಎಲ್ಲಾ ದಾರಿಗಳನ್ನ ಬಂದ್ ಮಾಡಿದ್ವು. ಏಪ್ರಿಲ್ನಿಂದ ಅಕ್ಟೋಬರ್ 2025 ಸುಮಾರು 6ರಿಂದ 7 ತಿಂಗಳು ನಗರದ ಒಳಗೆ ಸಿಕ್ಕಾಕೊಂಡ 8 ಲಕ್ಷ ಜನರ ಸ್ಥಿತಿ ಏನಾಗಿರ್ಬೇಡ. ಒಳಗೆ ಬರೋಕೆ ಊಟ ಇಲ್ಲ, ನೀರಿಲ್ಲ, ಔಷಧಿಗಿಲ್ಲ. ಯುನಿಸೆಫ್ ಪ್ರಕಾರ ಮಕ್ಕಳು ಹಸಿವಿನಿಂದ ಸಾಯೋಕೆ ಶುರುವಾದ್ರು. ಆಸ್ಪತ್ರೆಗಳ ಮೇಲೆ ಬಾಂಬ್ ದಾಳಿ ಶುರುವಾಯಿತು. ಇನ್ನು ಅಕ್ಟೋಬರ್ ಕೊನೆಯ ವಾರ, ಅಂದ್ರೆ ಕಳೆದ ವಾರ RSF ಅಂತಿಮ ದಾಳಿಯನ್ನ ಮಾಡ್ತು. ಅವರು ನಗರದೊಳಗೆ ನುಗ್ಗಿದ್ರು. ಅವರನ್ನ ತಡೆಯಬೇಕಾಗಿದ್ದ ಸುಡಾನ್ ಸೇನೆ SAF ಇದೆಯಲ್ಲ, ಅವರು ತಮ್ಮ ಪೋಸ್ಟ್ಗಳನ್ನ ಬಿಟ್ಟು ಪರಾರಿಯಾದ್ರು. ಅಲ್ಲಿಗೆ 8 ಲಕ್ಷ ಅಮಾಯಕ ಜನ ಈ RSF ರಾಕ್ಷಸರ ಕೈಗೆ ನೇರವಾಗಿ ಸಿಕ್ಕಿಬಿದ್ರು. ನಂತರ ನಡೆದಿದ್ದೇ ಯುದ್ಧಾಪರಾಧಗಳು. ಈ RSF ಸೇನೆ ಆಸ್ಪತ್ರೆಗಳ ಮೇಲೆ ದಾಳಿಯನ್ನ ಮಾಡ್ತು. ಪ್ರತ್ಯಕ್ಷದರ್ಶಿಗಳ ಪ್ರಕಾರ RSF ಉಗ್ರರು ಎಲ್ ಫಾಶರ್ನ ಸೌದಿ ಮೆಟರ್ನಿಟಿ ಹಾಸ್ಪಿಟಲ್ ಒಳಗೆ ನುಗ್ತಾರೆ. ಅಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತಹ 460 ರೋಗಿಗಳನ್ನ ಕೊಂದಿದ್ದಾರೆ ಅಂತ ವರದಿಯಾಗಿದೆ. ಯೋಚಿಸಿ, ಆಸ್ಪತ್ರೆ ಒಳಗೆ ನುಗ್ಗಿ ರೋಗಿಗಳನ್ನ ಕೊಂದಿದ್ದಾರೆ. ಇನ್ನು ಮನೆ ಮನೆಗೆ ನುಗ್ಗಿ ಹತ್ಯೆಯನ್ನ ಮಾಡಿದ್ದಾರೆ. ಈ RSF ಸೈನಿಕರು ಪ್ರತಿ ಮನೆ ಮನೆಗೆ ನುಗ್ಗಿ ಯಾರು ನಾನ್ ಅರಬ್ ಜನಾಂಗದವರು, ವಿಶೇಷವಾಗಿ ಮಸಲಿತ ಜನಾಂಗ ಇದ್ದಾರೋ ಅವರನ್ನ ಗುರುತಿಸಿ ಕೊಲ್ತಾಗಿದ್ದಾರೆ. ವೈದ್ಯರ ಅಪಹರಣವನ್ನು ಮಾಡ್ತಿದ್ದಾರಂತೆ. ಅದೇ ಆಸ್ಪತ್ರೆಯಿಂದ ಡಾಕ್ಟರ್ಸ್ಗಳನ್ನ, ನರ್ಸ್ಗಳನ್ನ ಕಿಡ್ನಾಪ್ ಮಾಡ್ತಿದ್ದಾರೆ. ಇನ್ನು ಸಾಮೂಹಿಕ ಅತ್ಯಾಚಾರವನ್ನು ಸಹ ಎಸಗ್ತಾ ಇದ್ದಾರೆ. ಹೆಣ್ಣು ಮಕ್ಕಳನ್ನ, ಮಹಿಳೆಯರನ್ನ ಯುದ್ಧದ ಅಸ್ತ್ರವನ್ನಾಗಿ ಬಳಸಿಕೊಳ್ಳಲಾಗ್ತಾ ಇದೆ. ಇದೆಲ್ಲವನ್ನ ಜಗತ್ತು ನೋಡ್ತಾಗಿದೆ. ವಿಶ್ವಸಂಸ್ಥೆ ಇದು ನರಮೇಧದ ಅಂಚಿನಲ್ಲಿದೆ ಅಂತ ವಾರ್ನಿಂಗ್ ಕೊಟ್ಟಿದೆ. ಆದ್ರೆ RSF ಅನ್ನ ತಡೆಯೋರು ಯಾರೂ ಇಲ್ಲ. ಈ ಸಂಪೂರ್ಣ ನರಕದ ಮಧ್ಯೆ ಒಂದು ಶಾಕಿಂಗ್ ಸುದ್ದಿ ಬಂತು. ಇದೇ ಎಲ್-ಫಾಶರ್ ನಗರದಲ್ಲಿ RSF ಉಗ್ರರು ಒಡಿಶಾ ಮೂಲದ ಒಬ್ಬ ಭಾರತೀಯ ವ್ಯಕ್ತಿಯನ್ನ ಅಪಹರಿಸಿದ್ದಾರೆ. ಅವರು ಅಲ್ಲಿ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. RSF ಉಗ್ರರು ಆ ಫ್ಯಾಕ್ಟರಿಗೆ ನುಗ್ಗಿ ಅವರನ್ನ ಕಿಡ್ನಾಪ್ ಮಾಡಿದ್ದಾರೆ. ಆತಂಕದ ವಿಷಯ ಅಂದ್ರೆ, ವರದಿಗಳ ಪ್ರಕಾರ ಉಗ್ರರು ಇವರ ಜೊತೆ ಒಂದು ವಿಚಿತ್ರ ಮಾತುಕತೆಯನ್ನ ಆಡಿದ್ದಾರೆ. ಇವರ ಹತ್ರ ಶಾರುಖ್ ಖಾನ್ ಗೊತ್ತಾ ಅಂತ ಕೇಳಿದಾರಂತೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಒಂದ್ ಕಡೆ ನರಮೇಧ ಮಾಡ್ತಾ ಇನ್ನೊಂದ್ ಕಡೆ ಬಾಲಿವುಡ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದು ಕೇಳೋಕೆ ವಿಚಿತ್ರ ಅನ್ನಿಸಬಹುದು, ಆದರೆ ಇದು ಅವರ ಕ್ರೌರ್ಯದ ಜೊತೆಗೆ ಅವರ ಅಜ್ಞಾನವನ್ನು ಸಹ ತೋರಿಸ್ತಾ ಇದೆ. ಸದ್ಯಕ್ಕೆ ಸುಡಾನ್ನಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿ ಮತ್ತು ಸುಡಾನಿನ ಅಧಿಕೃತ ಸೇನೆ ಆ ವ್ಯಕ್ತಿಯನ್ನ ಬಿಡಿಸಿಕೊಂಡು ಬರಲು ಪ್ರಯತ್ನವನ್ನ ಪಡ್ತಾಗಿದ್ದಾರೆ. ನಾವು ಕೂಡ ಅವರು ಸುರಕ್ಷಿತವಾಗಿ ವಾಪಸ್ ಬರಲಿ ಅಂತ ಪ್ರಾರ್ಥನೆಯನ್ನ ಮಾಡೋಣ. ಇಲ್ಲಿ ಕೊನೆಯ ಮತ್ತು ಮುಖ್ಯವಾದ ಪ್ರಶ್ನೆ ಅಂದ್ರೆ, ಈ RSFಗೆ ಇಷ್ಟೆಲ್ಲ ಆಯುಧ, ದುಡ್ಡು ಎಲ್ಲಿಂದ ಬರ್ತಾಗಿದೆ? ಇಲ್ಲಿ ಬರೋದೇ ಜಿಯೋ ಪಾಲಿಟಿಕ್ಸ್. ಹಲವಾರು ವರದಿಗಳು ಮತ್ತು ಸುಡಾನ್ ಸರ್ಕಾರದ ನೇರ ಆರೋಪದ ಪ್ರಕಾರ RSFಗೆ ಬಹಿರಂಗವಾಗಿ ಬೆಂಬಲ ಕೊಡ್ತಿರೋದು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಥವಾ UAE. UAEಗೆ ಸುಡಾನಿನ ಚಿನ್ನದ ಗಣಿಗಳ ಮೇಲೆ ಮತ್ತು ರೆಡ್ ಸಿ ಬಂದರುಗಳ ಮೇಲೆ ಕಣ್ಣಿದೆ. ಅವರಿಗೆ ಬುರ್ಹಾನ್ಗಿಂತ ಈ ಹೆಮೆಡ್ತಿ ಹೆಚ್ಚು ಅನುಕೂಲಕಾರಿ. ಹಾಗಾಗಿ UAEಯಿಂದ ದಿನನಿತ್ಯ ವಿಮಾನಗಳಲ್ಲಿ ಆಯುಧಗಳು RSFಗೆ ಪೂರೈಕೆ ಆಗ್ತಿವೆ ಅಂತ ಆರೋಪಗಳಿವೆ. ಒಂದು ಕಡೆ ಜಗತ್ತು ಶಾಂತಿ ಶಾಂತಿ ಅಂತ ಹೇಳುತ್ತೆ, ಇನ್ನೊಂದು ಕಡೆ ತಮ್ಮ ಸ್ವಾರ್ಥಕ್ಕಾಗಿ ಇಂತಹ ನರಮೇಧ ಮಾಡುವ ಗುಂಪುಗಳಿಗೆ ಹಿಂಬಾಗಿಲಿನಿಂದ ಆಯುಧವನ್ನ ಕೊಡುತ್ತೆ. ಸ್ನೇಹಿತರೆ, ಇವತ್ತು ಸುಡಾನಿನಲ್ಲಿ ನಡೀತಿರೋದು ಬರೀ ಅಂತರ್ಯುದ್ಧ ಅಲ್ಲ, ಇದು ಒಂದು ಜನಾಂಗೀಯ ನರಮೇಧ. 2003ರಲ್ಲಿ ಡಾರ್ಫುರ್ನಲ್ಲಿ ಏನು ನರಮೇಧ ನಡೀತು ಅಂತ ನಾವು ಇತಿಹಾಸದಲ್ಲಿ ಓದಿದ್ವೋ, ಹಿಸ್ಟರಿ is repeating itself ಅಂತ ಅದೇ ಜಂಜವೀದ್ಗಳು ಹೊಸ ಹೆಸರಲ್ಲಿ ಅದೇ ಜಾಗದಲ್ಲಿ ಅದೇ ನಾನ್ ಅರಬ್ ಜನರ ಮೇಲೆ ಮತ್ತೆ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ. ಎಲ್ ಫಾಶರ್ನ ಪತನ ಅನ್ನೋದು ಈ ಯುದ್ಧದ ಒಂದು ಕರಾಳಾಧ್ಯಾಯ. 1.5 ಲಕ್ಷ ಜನ ಸಾವು, 1 ಕೋಟಿ 20 ಲಕ್ಷ ಜನ ನಿರಾಶ್ರಿತರು, ಹಸಿವಿನಿಂದ ಬಳಲ್ತಾಗಿರುವ ಕೋಟ್ಯಾಂತರ ಮಕ್ಕಳು. ಜಗತ್ತಿನ ಅತಿದೊಡ್ಡ ಮಾನವೀಯ ಬಿಕ್ಕಟ್ಟು ನಮ್ಮ ಕಣ್ಣ ಮುಂದಿಗೆ ಇದೆ. ಬಾಹ್ಯಾಕಾಶದಿಂದ ಕಾಣ್ತಿರೋದು ಬರೀ ರಕ್ತದ ಕಲೆಗಳಲ್ಲ, ಅದು ಮಾನವೀಯತೆ ಸತ್ತು ಬಿದ್ದಿರುವ ಗುರುತು. ಈ ನರಮೇಧ ನಿಲ್ಲಿಸಲು ಜಗತ್ತು ಇನ್ನಾದರೂ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳುತ್ತಾ ಅಥವಾ ಕೇವಲ ಖಂಡಿಸ್ತೇವೆ ಅನ್ನೋ ಒಂದೇ ಹೇಳಿಕೆಯನ್ನ ಕೊಟ್ಟು ಸುಮ್ಮನಾಗುತ್ತಾ? ಕಾದು ನೋಡಬೇಕಾಗಿದೆ ಅಷ್ಟೇ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.